ಒಂದು ನಿಮಿಷ. ಹಾಂ, ಓಕೆನಾ?
ಸರ್, ಹೆಂಗಿದ್ದಾರೆ ಸರ್? ಬಂದು ಭೇಟಿ ಮಾಡಿದ್ದಾರೆ, ಮಾತಾಡ್ತಾರೆ, ಹೆಂಗಿದ್ದಾರೆ ತಾತ?
ಯಾವುದೇ ರೀತಿ ಆತಂಕ ಪಡ್ತಕ್ಕಂಥದ್ದೇನು ಬೇಡ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ದೆಹಲಿಗೆ ಹೆಚ್ಚಾಗಿ ಓಡಾಡ್ತಕ್ಕಂಥದ್ದು, ದೆಹಲಿಯಲ್ಲಿ ಇರ್ತಕ್ಕಂಥ ಸ್ವಲ್ಪ ಪೊಲ್ಯೂಷನ್ನ ಸಮಸ್ಯೆ ನಮ್ಮೆಲ್ರಿಗೂ ಗೊತ್ತಿದೆ. ಹಾಗಾಗಿ ಚಳಿ ಇರ್ಬೋದು, ಪೊಲ್ಯೂಷನ್ ಇರ್ಬೋದು, ಇದೆಲ್ಲ ಒಂದು ರೀತಿ ಸಣ್ಣ ಪುಟ್ಟ ಈಗ ಕೆಮ್ಮು, ನೆಗಡಿ, ಜ್ವರ ಈ ಕಾರಣದಿಂದ ಇವತ್ತು ಆಸ್ಪತ್ರೆಗೆ ಒಂದು 3 ದಿನಗಳ ಕಾಲ ಬಂದು ಒಂದು ವಿಶ್ರಾಂತಿ ಪಡೆದು ಹೋಗಬೇಕು ಅಂತಕ್ಕಂಥದ್ದು ವೈದ್ಯರ ಸಲಹೆ ಮೇಲೆ ಬಂದಿರತಕ್ಕಂಥದ್ದು. ಹಾಗಾಗಿ ಯಾರೂ ಏನೂ ಆತಂಕ ಪಡ್ತಕ್ಕಂಥದ್ದಿಲ್ಲ. ಬರ್ತಾರೆ, ಒಂದು 3 ದಿನ ರೆಸ್ಟ್ ಮಾಡಿ ಬರ್ತಾರೆ.
ದೆಹಲಿಗೆ ಹೋಗಿ ಅಲ್ಲೇನಾದ್ರೂ ಏರುಪೇರು ಆಯ್ತಾ?
ಸೆಷನಲ್ಲೆಲ್ಲ ಭಾಗವಹಿಸಿದ್ರು.
ಇಲ್ಲ, ಹೇಳೋಕ್ಕಾಗೋದಿಲ್ವಲ್ಲಮ್ಮ, ಗಾಳಿ ಕೆಲವೊಂದು ಸಂದರ್ಭದಲ್ಲಿ ಇವಾಗ ನಮಗೆ ಇನ್ನು ಚಿಕ್ಕ ವಯಸ್ಸೆ, ನಾವು ಹೆಚ್ಚಿಗೆ ಆಚೆ ಟೂರ್ ಮಾಡಿ ಓಡಾಡಬೇಕಾದ್ರೆ ಸಹಜವಾಗಿ ಈ ಬ್ರಾಂಕೈಟಿಸ್ಸು ಅದು ಇದು ಒಂದು ಸ್ವಲ್ಪ ನಾವು ಆಗ್ತಕ್ಕಂಥದ್ದು ಸಹಜ. ಸೊ ಹಾಗಾಗಿ ಸಣ್ಣ ಪುಟ್ಟ ಕೆಮ್ಮು, ನೆಗಡಿ, ಜ್ವರ, ಬೇರೆ ಏನೇನು ಆತಂಕ ಪಡ್ತಕ್ಕಂಥದ್ದೇನಿಲ್ಲ.
ಇನ್ನು ಎಷ್ಟು ದಿವಸ?
ಬಹುಶಃ ಇನ್ನೊಂದು 3 ದಿನಗಳ ಕಾಲ ಇರಬೇಕು ಅಂತಕ್ಕಂಥದ್ದು ವೈದ್ಯರು ಸಲಹೆ ಕೊಟ್ಟಿದ್ದಾರೆ.
ನೀವು ಡಾಕ್ಟರ್ ಹತ್ರ ಮಾತಾಡಿದ್ರಾ ಸರ್?
ಮಾತಾಡಿದ್ದೀವಮ್ಮ, ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ, ರೆಸ್ಟ್ ಮಾಡ್ತಾ ಇದ್ದಾರೆ ಅಷ್ಟೆ.
Yes, thank you.
Thank you.